ಕಮಲ್ ಹಾಸನ್ ವಿರುದ್ಧ ಕನ್ನಡಿಗರ ಕಿಚ್ಚು, ಥಗ್ ಲೈಫ್ ರಿಲೀಸ್ ಮಾಡದಂತೆ ಥಿಯೇಟರ್ಗಳಿಗೆ ವಾರ್ನಿಂಗ್. ಇತ್ತ ಚಿತ್ರ ಬ್ಯಾನ್ ಸಂಬಂಧ ಫಿಲ್ಮ್ ಚೇಂಬರ್ ಸಭೆ. ಕ್ರಿಕೆಟಿಗ ವಿರಾಟ್ ಕೊಹ್ಲಿಗೆ ಸಂಕಷ್ಟ. ಒನ್ ಏಟ್ ಕಮ್ಯೂನ್ ವಿರುದ್ಧ ಮತ್ತೊಂದು ಎಫ್ಐಆರ್. ಅವಧಿ ಮೀರಿ ಪಬ್ ನಡೆಸ್ತಾ ಇದ್ದಕ್ಕೆ ಕೇಸ್ ದಾಖಲು. ಆಟೋ ಚಾಲಕನಿಗೆ ಚಪ್ಪಲಿಯಿಂದ ಹಲ್ಲೆ ಪ್ರಕರಣ. ಡ್ರೈವರ್ ಲೋಕೇಶ್ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದ ಲೇಡಿ. ತಪ್ಪು ಮಾಡಿದ್ದೇವೆ ಕ್ಷಮಿಸಿ ಎಂದ ದಂಪತಿ. ಮಿಮ್ಸ್ ವೈದ್ಯರ ನಿರ್ಲಕ್ಷ್ಯಕ್ಕೆ ಮಗು ಸಾವು ಆರೋಪ. ಸತ್ಯಾಸತ್ಯತೆ ಅರಿಯಲು ಮುಂದಾದ ಮಂಡ್ಯ ಜಿಲ್ಲಾಡಳಿತ. ಚಿಕಿತ್ಸೆ ನೀಡಿದ್ದ ವೈದ್ಯರ ವಿರುದ್ಧ ತನಿಖೆಗೆ ನಿರ್ಧಾರ. ರಣಮಳೆಗೆ ಈಶಾನ್ಯ ರಾಜ್ಯಗಳು ತತ್ತರ. ಅಸ್ಸಾಂ, ಅರುಣಾಚಲ ಪ್ರದೇಶದಲ್ಲಿ ಪ್ರವಾಹ. ಭೂಕುಸಿತದಿಂದ ಮೂವತ್ತೆರಡು ಮಂದಿ ಸಾವು.